ಇವತ್ತು ಬಿಜೆಪಿ ಜೆಡಿಎಸ್ ಹೊಂದಾಣಿಕೆಯಾಗಿದೆ ಕುಮಾರಸ್ವಾಮಿ ಅವರು ದೇವೇಗೌಡರು ಬಿಜೆಪಿಗೆ ಬೆಂಬಲ ಕೊಟ್ಟಿದ್ದಾರೆ ಅವರು ಕೂಡ ಕುಮಾರಸ್ವಾಮಿ ಅವರು ಮಂಡ್ಯದಲ್ಲಿ ಸ್ಪರ್ಧೆ ಮಾಡ್ತಾ ಇದ್ದಾರೆ ಇಂತ ಸಂದರ್ಭದಲ್ಲಿ ಜನ ಯೋಚನೆ ಮಾಡಬೇಕು ಬಿಜೆಪಿ ಬಂದ್ರೆ ರಾಜ್ಯ ಅಭಿವೃದ್ಧಿ ಆಗ್ತದೆ ಬಿಜೆಪಿ ಬಂದ್ರೆ ಅಭಿವೃದ್ಧಿ ಕಾರ್ಯ ಆಗ್ತದೆ ಇವತ್ತು ಯೋಚನೆ ಮಾಡಿ ಕಳೆದ ಹತ್ತು ತಿಂಗಳಾಯ್ತು ಎಲ್ಲಾದ್ರೂ ಒಂದೇ ಒಂದು ಕೆಲಸ ಪ್ರಾರಂಭ ಆಗಿದೆಯಾ ಎಲ್ಲಾದ್ರೂ ಇಡೀ ರಾಜ್ಯದಲ್ಲಿ ಹುಮಕೂರಲ್ಲಿ ಒಂದು ಕೆಲಸ ಆಗಿಲ್ಲ ಯಾಕಂದ್ರೆ ಪಾಪರ್ ರೌಟ್ ಇದ್ದಾರೆ ಸರ್ಕಾರ ಒಂದ್ ನಯಾ ಪೈಸ ದುಡ್ಡಿಲ್ಲ ದುಡ್ಡಿಲ್ಲ ಎಲ್ಲ ಹೆಣ್ಮಕ್ಳಿಗೆ ಹೇಳಿದ್ರು ಎರಡ್ ಸಾವಿರ ರೂಪಾಯಿ ಕೊಡ್ತೀನಿ ಎರಡ್ ಸಾವಿರ ರೂಪಾಯಿ ಸಿದ್ದರಾಮಯ್ಯ ಹೇಳಿದ್ರು ಎರಡ್ ಸಾವಿರ ರೂಪಾಯಿ ಕೊಡ್ತೀನಿ ಅಯ್ಯಮ್ಮ ಕೊಡೇ ಇಲ್ಲ ಅಂತ ಅವ್ರಲ್ಲಮ್ಮ ಅಂದರೆ ಮೋಸಗಾರ ಸಿದ್ದರಾಮಯ್ಯವರು ಮೋಸಗಾರ ಕೊಡ್ತೀನಿ ಅಂದ್ರು ಅವರು ಗಂಡು ಮಕ್ಕಳಿಗೆಲ್ಲ ಎಣ್ಣೆ ರೇಟ್ ಜಾಸ್ತಿ ಮಾಡಿಬಿಟ್ರು ಗಂಡು ಮಕ್ಕಳಿಗೆಲ್ಲ ಎಣ್ಣೆ ರೇಟ್ ಜಾಸ್ತಿ ಒಂದೊಂದು ಕ್ವಾರ್ಟರ್ ಮೇಲೆ ಅರವತ್ತು ರೂಪಾಯಿ ಎಪ್ಪತ್ತು ರೂಪಾಯಿ ಜಾಸ್ತಿ ಮಾಡಿದ್ರು ಒಂದೊಂದು ಕ್ವಾರ್ಟ್ರಿಗೆ ಇನ್ನೊಳಗೂ ಎರಡೂವರೆ ಸಾವಿರ ರೂಪಾಯಿ ಎರಡೂವರೆ ಸಾವಿರ ರೂಪಾಯಿ ಎಣ್ಣೆ ಅವರಿಗೆ ಹಾಲು ಮೂರು ರೂಪಾಯಿ ಜಾಸ್ತಿ ಮಾಡಿದ್ರು ಕರೆಂಟ್ ಬಿಲ್ ಜಾಸ್ತಿ ಮಾಡಿದ್ರು ಇವೆಲ್ಲ ತಗೊಂಡು ಗಂಡನ್ನು ಕಿತ್ತುಬಿಟ್ಟು ಎಂಟಿ ಕೈ ಕೊಟ್ಟರು ಯಾರು ಕಿತ್ತು ಗಂಡನಿಗೆ ಕಿತ್ತು ಅವ್ರ ಮನೆ ದುಡ್ಡು ಅವರಿಗೆ ಕೊಟ್ಬಿಟ್ರು ಅಲ್ಲೇ ಕಮಿಷನ್ ಇಂಥ ಒಂದು ಸರ್ಕಾರ ಕರ್ನಾಟಕದಲ್ಲಿ ಇದೆ ಇಂಥ ಸರ್ಕಾರ ರೈತರ ವಿರೋಧಿ ಬಡವರ ವಿರೋಧಿ ದಲಿತರ ದಲಿತರ ಹಣ ಹನ್ನೊಂದು ಸಾವಿರ ಕೋಟಿ ದಲಿತರ ಹಣ ಮುಂಗಾಕ್ಬಿಟ್ರು ಸಿದ್ದರಾಮಯ್ಯ ಅವರು ಬಂದ ಮೇಲೆ ಇವತ್ತು ಮಂಡ್ಯದಲ್ಲಿ ಹನುಮತ ಹಾರಾಟ ಆಗ್ತಾ ಇತ್ತು ಒಂದು ತಿಂಗಳು ಹನುಮತಂಜ ಹಾರಾಟ ಹನುಮತ ಜನ ಚಿತ್ತಾಂತವ್ರು ಯಾರು ಹನುಮತೋ ಜನ ಚಿತ್ತಾಕ್ತ ಯಾರು ಹನುಮತ ಜನ ಯಾರು ಇಂತ ಕಾಂಗ್ರೆಸ್ ಅವ್ರನ್ನ ಿ ಅಂತ ಕಾಲ ಬಂದಿದೆ ನರೇಂದ್ರ ಮೋದಿ ಅವರನ್ನ ಗೆಲ್ಲಿಸಬೇಕು ಸೋಮಣ್ಣ ಅಭಿವೃದ್ಧಿ ಅಧಿಕಾರ ಹಿಂದೆ ವಸತಿ ಸಚಿವರಾಗಿದ್ದಾಗ ಲಕ್ಷಾಂತರ ಮನೆಗಳನ್ನ ಕಟ್ಟಿದ್ದಾರೆ ಲಕ್ಷಾಂತರ ಮನೆ ಇಡೀ ರಾಜ್ಯದಲ್ಲಿ ಎಲ್ಲೇನ ಹೋಗಿ ಯಾವುದಾನ ಮನೆ ನೋಡಿದ್ರೆ ಸೋಮಣ್ಣವರು ಕಟ್ಟಿದ್ದು ಅಂತಾರೆ ಸೋಮಣ್ಣ ಅವರು ಮನೆ ಕಟ್ಟುವಂತವ್ರು ಕಾಂಗ್ರೆಸ್ ಅವರು ಮನೆ ಕೆಡುವ ಮಾಡೋರು ಸೋಮಣ್ಣ ಸೋಮಣ್ಣ ಸೋಮಂಡ ಈ ಕಾಂಗ್ರೆಸ್ ಅವರು ಮನೆ ಕಾಂಗ್ರೆಸ್ ಅವರು ಮನೆ ಆಳ್ ಮಾಡೋರು ಅಂತವ್ರಿಗೆ ಇಲ್ಲಿ ತುಮಕೂರಲ್ಲಿ ಸೇರಿಸಬಾರ್ದು ಬಿಜೆಪಿಗೆ ಗಮನಕ್ಕೆ ನರೇಂದ್ರ ಮೋದಿ ಸೋಮಂಡ ಇಪ್ಪತ್ನಾಲ್ಕು ಗಂಟೆ ಕೆಲಸ ಮಾಡೋರು ಓಡಾಡೋರು ನಾವೆಲ್ಲ ಆಶೀರ್ವಾದ ಮಾಡಿ ಕಳಿಸ್ಬೇಕು ಅಂತ ಹೇಳಿ ಮಾಡಕ್ ಬಂದಿದ್ದೀವಿ ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ ಕನ್ನಡಿಗರ ನೆಚ್ಚಿನ ನ್ಯೂಸ್ ಏಟೀನ್ ಕನ್ನಡ ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆಳ್ಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ ನಮ್ಮ ಚಾನಲ್ ಫಾಲೋ ಮಾಡಿ ನೋಟಿಫಿಕೇಶನ್ ಆನ್ ಮಾಡಿ